ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ವತಿಯಿಂದ ಲೋಕಸಭಾ ಚುನಾವಣಾ ನಿಮಿತ್ತ ಬೀದಿ ನಾಟಕಗಳ ಮೂಲಕ ಮತದಾರರಿಗೆ ಜಾಗೃತಿಯನ್ನು ಮೂಡಿಸಲಾಯಿತು. ಹಾಗೆಯೇ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಫಿರೋಜ್ ಖಾನ್ ಅವರು ಕೂಡ ಮಾತಾಡಿದ್ದಾರೆ. ಬನ್ನಿ, ಎಲ್ಲ ಕಾರ್ಯಕ್ರಮ ನೋಡ್ಕೊಂಬರೋಣ.
ಕೂಡಲಗಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಇಪ್ಪತ್ತು ವಾರ್ಡ್ಗಳ ಸಮಸ್ತ ಮತದಾರರಲ್ಲಿ ಶ್ರೀ ಫಿರೋಜ್ ಖಾನ್, ಮುಖ್ಯಾಧಿಕಾರಿ, ಪಟ್ಟಣ ಪಂಚಾಯತಿ ಕೂಡ್ಲಿಗಿ ಆದ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕೂಡ್ಲಿಗಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಟ್ಟು ಇಪ್ಪತ್ತಾರು ಮತಗಟ್ಟೆಗಳು ಸ್ಥಾಪಿಸಿದ್ದು, ಸದರಿ ಇಪ್ಪತ್ತಾರು ಮತಗಟ್ಟೆಗಳಲ್ಲಿ ತಮಗೆ ಸೂಚಿಸಿದ ಮತಗಟ್ಟೆಗಳಲ್ಲಿ ತಮ್ಮ ಮತದಾನವನ್ನು ಶೇಕಡ ನೂರಕ್ಕೆ ನೂರರಷ್ಟು ಮಾಡಿ ನಮ್ಮ ಪಟ್ಟಣದ ಹಾಗೂ ನಮ್ಮ ತಾಲೂಕಿನ ಹಾಗೂ ನಮ್ಮ ಜಿಲ್ಲೆಯ ಕೀರ್ತಿಯನ್ನು ಹೆಚ್ಚಿಸಲು ಕೋರುತ್ತೇನೆ. ಹಾಗೂ ಎಲ್ಲ ಮತದಾರರು ಯಾವುದೇ ಆಸೆ ಆಮಿಷಕ್ಕೆ ಹಾಗೂ ಒಳಗಾಗದೆ ಹಾಗೂ ನಿರ್ಭಯವಾಗಿ ತಮ್ಮ ತಮ್ಮ ಮತಗಟ್ಟೆಯಲ್ಲಿ ಸೂಚಿಸಿದ ಸ್ಥಳಗಳಲ್ಲಿ ಮತದಾನವನ್ನು ಮಾಡಿ ಭಾರತ ಸರ್ಕಾರದ ಆದ್ಯ ಕರ್ತವ್ಯಗಳನ್ನು ಹಾಗೂ ನಾಗರಿಕರ ಕರ್ತವ್ಯವನ್ನು ನಿರ್ವಹಿಸಲು ಕೋರುತ್ತೇನೆ.
ಮಾಡಲೇಬೇಕು.
ಅದೇ ಇತ್ತಲ್ಲ ಇನ್ನೂ ಒಂದು.
ಮತದಾನ, ಮತದಾನ ಮಾಡಲೇಬೇಕು ಮತದಾನ.
ಇಲ್ಲ, ಕಟ್ ಮಾಡಿದ. ಕಟ್ ಮಾಡಿ ಕೊಟ್ಟನು.
ಕಂಡಕು ಎಂಡಕು ಮಾರಿಕೊಳ್ಳಬೇಡಿ ಅಮೂಲ್ಯವಾದ ಮತದಾನ.
ಕಟ್ ಮಾಡಿದ ಹಳೇದು ಇದ್ದಿದ್ದಲ್ಲ. ಹಳೇದು ಹೋಯ್ತು, ಈಗ ಹೊಸ ಮಾಡಕ್ಕಂತ.
ಕಂಡಕು ಎಂಡಕು ಮಾರಿಕೊಳ್ಳಬೇಡಿ ಅಮೂಲ್ಯವಾದ ಮತದಾನ. ಕಂಡಕು ಎಂಡಕು ಮಾರಿಕೊಳ್ಳಬೇಡಿ ಅಮೂಲ್ಯವಾದ ಮತದಾನ.
ಇವಾಗ ಹಳೇದು ರೆಕಾರ್ಡ್ ಆಗೈತಿಲ್ಲ. ಹ್ಞೂ.
ಕಂಡಕು ಹೆಂಡಕು ಮಾರಿಕೊಳ್ಳಬೇಡಿ ಅಮೂಲ್ಯವಾದ ಮತದಾನ. ಮತದಾನ, ಮತದಾನ ಮಾಡಲೇಬೇಕು ಮತದಾನ. ಮತದಾನ, ಮತದಾನ ಮಾಡಲೇಬೇಕು ಮತದಾನ. ಕಂಡಕು ಹೆಂಡಕು ಮಾರಿಕೊಳ್ಳಬೇಡಿ ಅಮೂಲ್ಯವಾದ ಮತದಾನ. ಕಂಡಕು ಹೆಂಡಕು ಮಾರಿಕೊಳ್ಳಬೇಡಿ ಅಮೂಲ್ಯವಾದ ಮತದಾನ. ಬಡವನಿಗೂ ಶ್ರೀಮಂತನಿಗೂ ಒಂದೇ ಒಂದು ಮತದಾನ.
ವಿಡಿಯೋ ಮಾಡಕತ್ತಿಯಲ್ಲ, ವಿಡಿಯೋ ಮಾಡಕತ್ತಿಯಲ್ಲ.
ಬಡವನಿಗೂ ಶ್ರೀಮಂತನಿಗೂ ಒಂದೇ ಒಂದು ಮತದಾನ. ಬಡವನಿಗೂ ಶ್ರೀಮಂತನಿಗೂ ಒಂದೇ ಒಂದು ಮತದಾನ. ಬಡವನಿಗೂ ಶ್ರೀಮಂತನಿಗೂ ಒಂದೇ ಒಂದು ಮತದಾನ. ಹಾಳು ಮಾಡಬೇಡಿ ಮತದಾನ, ನಿಮ್ಮ ಅಮೂಲ್ಯವಾದ ಮತದಾನ. ಹಾಳು ಮಾಡಬೇಡಿ ಮತದಾನ, ನಿಮ್ಮ ಅಮೂಲ್ಯವಾದ ಮತದಾನ. ಹದಿನೆಂಟು ವರ್ಷ ತುಂಬಿದ ಎಲ್ಲ ಮಾಡಲೇಬೇಕು ಮತದಾನ. ಹದಿನೆಂಟು ವರ್ಷ ತುಂಬಿದ ಎಲ್ಲರೂ ಮಾಡಲೇಬೇಕು ಮತದಾನ. ಮತದಾನ, ಮತದಾನ ಮಾಡಲೇಬೇಕು ಮತದಾನ. ಮತದಾನ, ಮತದಾನ ಮಾಡಲೇಬೇಕು ಮತದಾನ. ಕಂಡಕು ಹೆಂಡಕು ಮಾರಿಕೊಳ್ಳಬೇಡಿ ಅಮೂಲ್ಯವಾದ ಮತದಾನ. ಹದಿನೆಂಟು ವರ್ಷ ತುಂಬಿದ ಎಲ್ಲರೂ ಮಾಡಲೇಬೇಕು ಮತದಾನ.
ಮತದಾನ ಮಾಡಲೇಬೇಕು, ಮತದಾನ ಮಾಡಲೇಬೇಕು, ಮತದಾನ ಮಾಡಲೇಬೇಕು, ಮತದಾನ.
ಮಹಾಜನಗಳೇ, ಇಲ್ಲಿಯವರೆಗೆ
ಸಮ್ಮೇಳನದಲ್ಲಿ ಈ ಮತದಾನದ ಹಕ್ಕನ್ನ ನಮ್ಗೆ ತಂದುಕೊಟ್ರು. ಹದಿನೆಂಟು ವರ್ಷದ ಮೇಲ್ಪಟ್ಟ ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ ಓಟ್ ಹಾಕ್ಲೇಬೇಕು ಅನ್ನೋ ಹಕ್ಕು ಕೊಟ್ಟವರು ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂದಾಗ ನಮ್ಮ ಹಕ್ಕನ್ನ ನಾವು ಮಾರ್ಕೊಳ್ಬೇಕಾ?
ಇಲ್ಲ ಇಲ್ಲ.
ನಮ್ಮ ಅಂಬೇಡ್ಕರ್ ಅವ್ರು ಕೊಟ್ಟಿರೋ ಹಕ್ಕನ್ನ ನಾವು ಮಾರ್ಕೊಳ್ಬೇಕಾ?
ಏ ಇಲ್ಲ ಇಲ್ಲ.
ಅವ್ರು ನಮ್ಗೆ ಹಕ್ಕು ಕೊಟ್ಟವ್ರೆ ಅಂದ್ಮೇಲೆ ನಾವು ಓಟ್ ಹಾಕ್ತಲೇ ಸುಮ್ನೆ ಇರ್ಬೇಕಾ? ಇದು ನಮ್ ಯಾರು ಕೊಟ್ಟಿರೋ ಹಕ್ಕು?
ಇಲ್ಲ, ನಾವು
ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರೋ ಹಕ್ಕು. ಅಂದ್ಮೇಲೆ ನಾವ್ಯಾಕೆ ಓಟ್ ಹಾಕ್ತಂಗ್ ಮನೇಲಿ ಇರ್ಬೇಕು? ನಮ್ಮ ಹಕ್ಕದು. ನಮ್ಮ ನೀವ್ ಯಾರಿಗಾನ ಹಾಕೊಳ್ಳಿ, ನಾವ್ ಬೇಡ ಅನ್ನಲ್ಲ. ನಿಮ್ ಇಷ್ಟ ಬಂದವ್ರಿಗೆ ಹಾಕಿ, ನಾವ್ ಬೇಡ ಅನ್ನಲ್ಲ. ಆದ್ರೆ ನೀವು ವೋಟ್ ಮಾಡ್ಲೇಬೇಕು. ಹಾ
ಅಲ್ಲಮ್ಮ, ಈ ಪಕ್ಷದಲ್ಲಿ ಅಭ್ಯರ್ಥಿಗಳು ನಿಂತಿರ್ತಾರಲ್ಲ, ಅದರಲ್ಲಿ ಆ ಅಭ್ಯರ್ಥಿ ನನಗೆ ಇಷ್ಟ ಇಲ್ಲ, ಹಂಗಾದ್ರೆ ನಾನು ಯಾರಿಗೆ ಹಾಕ್ಬೇಕು?
ಹಾ ಹಾ ನೀವ್ ಅದಕ್ಕೆ ಏನ್ ಚಿಂತೆ ಮಾಡ್ಬೇಕಾಗಿಲ್ಲ.
ಯಾಕಮ್ಮ?
ನೀವು ಮತ ಹಾಕಕ್ ಬರ್ತಿರಲ್ಲಪ್ಪ ಮತಗಟ್ಟೆ, ಅಲ್ಲಿ ವಿ ವಿ ಪ್ಯಾಟ್ ಮಿಷನ್ ಇರುತ್ತಲ್ಲಪ್ಪ, ಅದ್ರೊಳಗಡೆ ಕೆಳಗಡೆ ಕೆಂಪು ಬಟನ್ ಇರುತ್ತೆ.
ಹಾ ಆ ಮಿಷನ್ ಕೆಂಪು ಬಟನ್.
ಹಾ, ಅದ್ರ ಹೆಸರು ನೋಟ ಅಂತ.
ಹಾ, ನೋಡ್ಕೊಡ್ತಾರೆ ಅಲ್ಲಿ ಕೂಡ.
ನೋಟು.
ಎಷ್ಟು?
ಓ ಅಪ್ಪ, ಇವನ್ಗೆ ದುಡ್ಡಿನ ಚಿಂತೆ ನೋಟ, ಇವನ್ಗೆ ಕುಡಿಯೋ ಚಿಂತೆ ಲೋಟ.
ಏ ಹಾ
ಯಾವ ಬಲಲೆ ಅಲ್ಲಿ ಆ ದೂರನ ತುಮ್ಕಿರ್ತಿ ಯಾಕೆ ಆಯಮ್ಮ ಯಾಕಿಲ್ಲ ಹಂಗ್ ಮಾಡಕತ್ತಿ?
ಹಾ
ಏ ನೀನೇ ದೊಡ್ಡ ಕೊಡ್ಕೊಂಡು ಸರ್ಕೊಳ್ಳ, ನೀನೇ ನೋಟಿಸ್ ಕಳ್ಕೊಂಡ್ರೆ.
ಏ ನೋಡಿ ಅತ್ಲಾಗೆ ಮತ್ತೆ ಇವನೊಬ್ಬ ಅಲ್ಲಾಡ್ಸ್ಕೊಂಡ್ ಬಂದ್ಬಿಟ್ಟ ಹಂಗೆ.
ಹಾ
ಲೇ, ಅದು ಲೋಟನೂ ಅಲ್ಲ ನೋಟು ಅಲ್ಲ, ನೋಟ ಅನ್ನೋ ಕೆಂಪು ಬಟನ್.
ಹಾ ಹಾ ಓಹೋ ಹಾ
ಆ ಬಟನ್ ಒತ್ತಿದ್ರೆ ನಿಮ್ಮ ಹಕ್ಕು ಅಂದ್ರೆ ನಿಮ್ಮ ಮತದಾನದ ಹಕ್ಕನ್ನ ನೀವು ಚಲಾಯಿಸ್ದಂಗೆ.
ಹಾ
ಯಾವ ಅಭ್ಯರ್ಥಿಗೂ ಅದು ಹೋಗಿರಲ್ಲ.
ಹಾ ಹಾ
ಹ್ಞೂ, ನೀನೇನೋ ಹೇಳ್ತಾ, ನೀನ್ ಹಿಂಗಂತ ಹೇಳ್ಬಿಟ್ಟು ನಮ್ಗೆ ಓಟ್ ಹಾಕಿಸ್ಬಿಟ್ಟು ಯಾರಿಗಾನ ಹೋಗೈತೋ ಇಲ್ವೋ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂತ ನೀವೇನ ಕೇಳಿದ್ರೆ ನೀವು ಏನು ಚಿಂತೆ ಮಾಡ್ಬೇಕಾಗಿಲ್ಲ.
ಕರೆಕ್ಟ್ ಕರೆಕ್ಟ್. ಹಾ ಹಾ
ನೀವು ಹಾಕಿರೋ ಓಟು ನೀವೇ ನೋಡ್ಬೋದು. ಹೆಂಗೆ ಅಂತ ಕೇಳಿ, ನೀವು ಬಟನ್ ಒತ್ತುತ್ತೀರಲ್ಲ, ಆ ಬಟನ್ ಒತ್ತಿದ್ಮೇಲೆ ಏಳು ಸೆಕೆಂಡ್ ಅಲ್ಲೇ ನಿಂತಿರ್ಬೇಕು.
ಹೆಂಗಣ್ಣ? ಹಾ ಓ
ಅಲ್ಲಿ ನಿಂತ್ಕೊಂಡ್ರೆ ಪಕ್ಕದ ಸ್ಕ್ರೀನ್ ನಲ್ಲಿ ನೀವ್ ಯಾರಿಗೆ ಓಟ್ ಹಾಕಿದೀರಾ ಅಂತ ನೀವೇ ನೋಡ್ಕೊಂಡ್ ಬರ್ಬೋದು
ಓ, ಒಳ್ಳೆ ಒಳ್ಳೆ ಮಿಷಿನ್ ಹಂಗಾದ್ರೆ.
ಅಲ್ವಾ?
ಹೌದೌದು
ಅಷ್ಟೇ ಅಲ್ಲ, ಈಗ ನಿಮ್ಮ ಮನೆಗಳಲ್ಲಿ ಅಜ್ಜಿ ತಾತ ವಯಸ್ಸಾದವ್ರು ಇರ್ತಾರೆ, ಎಂಬತ್ತು ವರ್ಷ ತೊಂಬತ್ತು ವರ್ಷದವರು ಇರ್ತಾರೆ.
ಹಾ ಹಾ ಇದ್ದಾರೆ ಇವ್ರ ಮನೇಲಿ ಅಜ್ಜಿ.
ಅವ್ರಿಗೆ ಮತಗಟ್ಟೆ ಕರ್ಕೊಂಡ್ ಬರಕ್ಕಾಗಲ್ಲ. ಅಕ್ಕ ನಾನು ಏನ್ ಮಾಡ್ಲಿ ನೋಡ್, ನಮ್ಮ ಅಜ್ಜಿ ಐತೆ, ಮಂಚ ಹಿಡ್ದೈತೆ, ಇದನ್ನ ಅಕ್ಕ ನಾನು ಹೆಂಗ್ ಕರ್ಕೊಂಬರ್ಲಿ ಮತಗಟ್ಟೆಗೆ ಅಂತ ನೀವೇನೇನೋ ಚಿಂತೆ ಮಾಡ್ಬೇಕಾಗಿಲ್ಲ.
ಹೌದು.
ಭಾರಿ ಚಿಂತೆ. ಹಾ
ಇದಕ್ಕೂ ನಮ್ಮ ಚುನಾವಣಾ ಆಯೋಗದಲ್ಲಿ ಗೌಪ್ಯ ಮತದಾನ ಅಂತ ಮಾಡ್ತಾರೆ.
ಹಾ ಗೌರ್ಮೆಂಟ್ ಮಾತಾಡ.
ಹೌದು, ಗೌಪ್ಯ
ಹೌದು,
ಹಂಗಂದ್ರೆ ಏನಮ್ಮ?
ಮತದಾನ ಅಂದ್ರೆ ಯಾರು ವಯಸ್ಸಾದವರು ಇರ್ತಾರೋ ಅವರ ಮನೆಗೆ ಅವರು ಮೊಬೈಲ್ ಮುಖಾಂತರ ನಮ್ಮ ಚುನಾವಣಾ ಆಯೋಗದವರು ಮಾತ್ರ ಅಲ್ಲಿಗೆ ಹೋಗಿ ಅವ್ರಿಗೆ ಮೊಬೈಲ್ ಮುಖಾಂತರ ಮತದಾನವನ್ನ ಮಾಡಿಸ್ಕೊಂಡ್ ಬರ್ತಾರೆ.
ಅಲ್ಲಿ ಹೋಗ್ತದೆ.
ಹಾಗಾಗಿ ಅವ್ರಿಗೆ ಗೌಪ್ಯ ಮತದಾನ ಮಾಡ್ತಾರೆ. ಮತ್ತ ಅಷ್ಟೇ ಅಲ್ಲ, ಈ ನೆಲದಲ್ಲಿ ತೆಳ್ಕೊಂಡು ಹೋಗ್ತಾರಲ್ಲ, ನಿಲ್ಕೊಳಕ್ಕಾಗಲ್ಲ, ಕುಂತ್ಕೊಳಕ್ಕಾಗಲ್ಲ, ಹಾಗಾಗಿ ಬಿದ್ದೋಗ್ತಾರೆ, ಸ್ವಾಧೀನ ಇರೋದಿಲ್ಲ, ಅಂತವ್ರಿಗೂ ಗೌಪ್ಯ ಮತದಾನ ಮಾಡ್ತಾರೆ. ಮತ್ತೆ ಹ್ಯಾಂಡಿಕ್ಯಾಪ್ಟ್ ಕುಂತ್ಕೊಂಡು ಹೋಗೋರ್ಗೆ, ಒಂದ್ ನಡ್ಕೊಂಡು ಹೋಗೋಕ್ಕಾಗಲ್ಲ ಇವ್ರಿಗೆ, ವೀಲ್ ಚೇರ್ ವ್ಯವಸ್ಥೆ ಇರುತ್ತೆ. ಮತ್ತೆ ಹೋಗಮ್ಮ, ಈ ಬಿಸಿಲಲ್ಲಿ ಯಾವ ಗಂಟು ಕುಡಿಯೋಕ್ ನೀರಿರಲ್ಲ, ಏನಿಲ್ಲ, ನಾವಂತೂ ಬರಲ್ಲ ಅನ್ನೋ ಸಮಸ್ಯೆನೇ ಬೇಡ. ಯಾಕೆಂದ್ರೆ ಈ ಬಿಸಿಲಿನ ತಾಪಕ್ಕೆ ಶಾಮಿಯಾನ ಹಾಕಿರ್ತಾರೆ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿರ್ತಾರೆ, ಹೆಣ್ಮಕ್ಳಿಗೆ ಒಂದು ಲೈನು, ಗಂಡ್ ಮಕ್ಕಳಿಗೆ ಒಂದು ಲೈನು ಮಾಡಿರ್ತಾರೆ. ದಯವಿಟ್ಟು ಯಾರೇ ಆಗ್ಲಿ, ನಾವು ನಮಗೆ ಕೊಟ್ಟಿರೋಂತ ನಮ್ಮ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರ ಹಕ್ಕನ್ನ ನಾವು ಚಲಾಯಿಸಲೇಬೇಕು, ನಾವು ಓಟ್ ಹಾಕ್ಲೇಬೇಕು. ಏನ್ ಮಾಡ್ತೀರಾ?
ಲೇ ಸಾಯ್ತು ನೋಡು ಬಾ ಇಲ್ಲಿ ನೋಡು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಇನ್ನೊಂದು ಮಾತು ಹೇಳಿದ್ದಾರೆ.
ಅಮ್ಮ ಅಣ್ಣ, ಹಾ
ಈ ಕಡೆ ಸರ್ಕಾರ ಇಲ್ಲಿ ಹೇಳ್ತೀನಿ, ನಮ್ಮ ಮತದಾನದದು ನಮ್ಮ ಮನೆ ಮಗಳಿದ್ದಂಗೆ, ನಮ್ಮ ಮತದಾನ ಮನೆ ಮಗಳಿದ್ದಂಗೆ.
ಏನಂತ? ಹೌದೌದಣ್ಣ, ಹೌದು.
ನಾವೇನಾದ್ರು ಮತದಾನ ಮಾಡ್ಕೊಂಡಂದ್ರೆ ನಮ್ಮ ಮನೆ ಮಗಳನ್ನ ಮಾರ್ಕೊಂಡಂಗೆ ಅಂತ ಹೇಳ್ತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಹಾ ಇಲ್ಲ ಅಣ್ಣ,
ಲೇ ನಮಗೋಸ್ಕರ ನಿಮ್ಗೋಸ್ಕರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಷ್ಟು ಕಷ್ಟಪಟ್ಟಿದ್ರು ಗೊತ್ತಲ್ಲಿ.
ಹೌದಣ್ಣ, ಹೌದು.
ಅವಾಗಿನ ಕಾಲದಲ್ಲಿ ರಾಜರು ಮಹಾರಾಜರು ಇದ್ದಂತವರು ಭೂಮಿ ಉಳ್ಳವರು ಮಾತ್ರ ಓಟ್ ಹಾಕ್ಬೇಕಾಯ್ತು, ದೇಶ ಆಳ್ಬೇಕಾಯ್ತು.
ಹಾ ಹೌದಣ್ಣ, ಹಾ
ಇದನ್ನೆಲ್ಲ ಮನೆಗಂದ್ಬಿಟ್ರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಹಾ
ಏನ್ ಮಾಡಿದ್ರು ಗೊತ್ತಾ? ಎಲ್ಲ ಕಟ್ಟ ಕಡೆ ವ್ಯಕ್ತಿ ಕೂಡ ಹದಿನೆಂಟು ವರ್ಷ ತುಂಬಿದ ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು ಎಲ್ಲರೂ ಮತದಾನ ಮಾಡ್ಬೇಕಂತ ಹೇಳ್ಬಿಟ್ಟು ಹೋರಾಡಿದ್ರು. ಒಂದನೇ ದುಂಡು ಮೇಜಿನ ಸಮ್ಮೇಳನ, ಎರಡನೇ ದುಂಡು ಮೇಜಿನ ಸಮ್ಮೇಳನ, ಅಲ್ಲಿ ಪ್ರತಿಫಲಕಾರಿಯಾಗಿಲ್ಲ. ಮೂರನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಏನಪ್ಪಾ ಹೋರಾಡ್ಬಿಟ್ಟು ಈ ಪ್ರತಿಫಲನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಫಲನ ನಮ್ಗೆ ಮತದಾನ. ಹಂಗಾಗಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತದಾನವನ್ನ ನಾವು ಯಾವುದೇ ರೀತಿಯಿಂದ ಮಿಸ್ ಮಾಡಬಾರ್ದು,
ಆಯ್ತಣ್ಣ. ಅಣ್ಣ, ನಿನ್ ಮಾತಿಂದ ನನಗೆ ಬುದ್ಧಿ ಬಂದಪ್ಪ.
ಏ ಗೋವಿಂದಣ್ಣ, ನಾವು ಈ ಏರಿಯಾದವರು ತಪ್ಪದಂಗೆ ಅಂಬೇಡ್ಕರ್ ಕೊಟ್ಟಂತ
ನನ್ ಹಾ
ಸರ್ ಸರ್ ಆಡ್ರಿ ಸರ್.
ಮತದಾನವನ್ನ ನಾವು ತಪ್ಪದೆ ಮಾಡ್ಲೇಬೇಕಲ್ಲೇ. ಎಂತ ಸುಖ.
ಹಾ ಸರ್, ಹೇಳಿ ಸರ್.
ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ನಿಮ್ಮೆಲ್ಲರಿಗೂ ಇಡೀ ನಮ್ಮ ಭಾರತ ದೇಶದ ಸಂವಿಧಾನ ಶಿಲ್ಪಿಯಾಗಿರ್ತಕ್ಕಂಥ ಅಂಬೇಡ್ಕರ್ ಅವರು ಯಾವ ರೀತಿ ಮಾರ್ಗದರ್ಶನ ಮಾಡೋದ್ರ ಬಗ್ಗೆ ಮಾಡ್ಯಾರ ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದು ಹಾಡು ಹೇಳ್ತೇವೆ. ದಯವಿಟ್ಟು ಮಕ್ಕಳಾರು ಗಲಾಟೆ ಮಾಡಬಾರ್ದು. ನಮಗೆ ಮೈಕು ಪ್ರಾಬ್ಲಮ್ ಆಗಿ ಮೈಕ್ ಸುಟ್ಟಿದೆ, ಹಂಗಾಗಿ ನಾವು ಇಷ್ಟು ಪ್ರಾಬ್ಲಮ್ ಆಗ್ತದೆ. ಮೈಕ್ ಇದ್ದಿದ್ರೆ ನಮಗೇನು ತೊಂದರೆ ಆಗ್ತಿದ್ದಿಲ್ಲ, ನಿಮಗೂ ಕೂಡ ಗಲಾಟೆ ಮಾಡಿದ್ರೆ ನಡೀತಿತ್ತು. ದಯವಿಟ್ಟು ಶಾಂತ ರೀತಿಯಿಂದ ಈ ಒಂದು ಆ ಹಾಡನ್ನು ಕೇಳ್ಬೇಕಂತ ಹೇಳಿ ಕೇಳ್ಕೊಳ್ತೇವೆ. ಸಮಾನತೆಯ ಸರದಾರ, ಮಾನವತೆಯ ಹರಿಕಾರ, ಸಂವಿಧಾನ ಶಿಲ್ಪಿ ನಮ್ಮ ಅಂಬೇಡ್ಕರ.
ನಮ್ಮ ಅಂಬೇಡ್ಕರ ಅಂಬೇಡ್ಕರ
ಸಮಾನತೆಯ
ಸಮಾನತೆಯ ಸಾರಿದರು, ಮಾನವತೆಯ ಬಿತ್ತಿದರು,
ಸಮಾನತೆಯ ಸಾರಿದರು, ಮಾನವತೆಯ ಬಿತ್ತಿದರು,
ಶಿಕ್ಷಣ ಸಂಘಟನೆ ಹೋರಾಟಕ್ಕೆ ಅಣಿ ಮಾಡಿದರು.
ಶಿಕ್ಷಣ ಸಂಘಟನೆ ಹೋರಾಟಕ್ಕೆ ಹಣೆ ಮಾಡಿದರು.
ಅವರೇ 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 ನಮ್ಮ ಬಾಬಾ ಸಾಹೇಬ್.
ಬರ್ಲಿ, ವಿಡಿಯೋ ಮಾಡ, ನಂದಲ್ಲ ಬಾಯಿ.
ಜನಮನಗಳ ಗೆದ್ದ ಮಹಾನಾಯಕರು, ನಮ್ಮ ಜನಮನಗಳ ಗೆದ್ದ ಮಹಾನಾಯಕರು.
ಇದು ರಾಘಣ್ಣಂದು ಫೋನ್ ಮಾಡು.
ಜಾತಿ ಧರ್ಮದ ಗೋಡೆ ಒದ್ದು ಕೆಡವಿದವರು,
ಹ್ಞೂ.
ಜಾತಿ ಧರ್ಮದ ಗೋಡೆ ಒದ್ದು ಕೆಡವಿದವರು,
ಏ ಅನ್ಯಾಯವ ಮೆಟ್ಟಿ ನಿಂತು ನ್ಯಾಯ ಎತ್ತಿ ಹಿಡಿದವರು,
ಅನ್ಯಾಯವ ಮೆಟ್ಟಿ ನಿಂತು ನ್ಯಾಯವ ಎತ್ತಿ ಹಿಡಿದವರು.
ಬೆಳಕಿಲ್ಲದ ಗುಡಿಸಲಲ್ಲಿ ದೀಪವನ್ನು ಇಟ್ಟವರು, ಬೆಳಕಿಲ್ಲದ ಗುಡಿಸಲಲ್ಲಿ ದೀಪವನ್ನು ಇಟ್ಟವರು ಅವರೇ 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 ನಮ್ಮ ಬಾಬಾ ಸಾಹೇಬರು.
ಜನಮನಗಳ ಗೆದ್ದ ಮಹಾನಾಯಕರು, ನಮ್ಮ ಜನಮನಗಳ ಗೆದ್ದ ಮಹಾನಾಯಕರು.
ಭವ್ಯ ಭಾರತಕ್ಕೊಂದು ಸಂವಿಧಾನ ಬರೆದವರು,
ಭವ್ಯ ಭಾರತಕ್ಕೊಂದು ಸಂವಿಧಾನ ಬರೆದವರು,
ಪ್ರಜೆಗಳೇ ಪ್ರಭುಗಳೆಂದು ನಮಗೆ ತಿಳಿಸಿಕೊಟ್ಟ ಬರೆದವರು,
ಭವ್ಯ ಭಾರತಕ್ಕೊಂದು ಸಂವಿಧಾನ ಬರೆದವರು,
ಪ್ರಜೆಗಳೇ ಪ್ರಭುಗಳೆಂದು ನಮಗೆ ತಿಳಿಸಿಕೊಟ್ಟವರು,
ಪ್ರಜೆಗಳೇ ಪ್ರಭುಗಳೆಂದು ನಮಗೆ ತಿಳಿಸಿಕೊಟ್ಟವರು.
ಮಹಿಳೆ ಬರೇ ಮತವಲ್ಲ ಮೌಲ್ಯವೆಂದು ಸಾರಿದರು, ಮಹಿಳೆ ಬರೇ ಮತವಲ್ಲ ಮೌಲ್ಯವೆಂದು ಸಾರಿದರು ಅವರೇ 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 ನಮ್ಮ ಬಾಬಾ ಸಾಹೇಬರು.
ಜನಮನಗಳ ಗೆದ್ದ ಮಹಾನಾಯಕರು, ನಮ್ಮ ಜನಮನಗಳ ಗೆದ್ದ ಮಹಾನಾಯಕರು.
ಏ ಅಂಬೇಡ್ಕರ್ ಎಂದೊಡನೆ ಅನ್ಯಾಯ ಓಡುವುದು,
ಅಂಬೇಡ್ಕರ್ ಅನ್ಯಾಯ ಓಡುವುದು,
ಅವರ ನುಡಿ ಮುತ್ತುಗಳು ನಮಗೆ ಶಕ್ತಿ ತುಂಬುವುದು,
ಅವರ ನುಡಿ ಮುತ್ತುಗಳು ನಮಗೆ ಶಕ್ತಿ ತುಂಬುವುದು.
ಮಾನವ ಬಂಧನವ ಬಿಡಿಸಿದಂತ ಭಾರತದ ಭಾಗ್ಯವಿಧಾತ, ಬಂಧನವ ಬಿಡಿಸಿದಂತ ಭಾರತದ ಭಾಗ್ಯವಿಧಾತ ಅವರೇ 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 ನಮ್ಮ ಬಾಬಾ ಸಾಹೇಬರು.
ಜನಮನಗಳ ಗೆದ್ದ ಮಹಾನಾಯಕರು, ನಮ್ಮ ಜನಮನಗಳ ಗೆದ್ದ ಮಹಾನಾಯಕರು.
ಏ ಅವರ ಹಾದಿಯಲ್ಲಿ ನಾವೆಲ್ಲರೂ ಮುನ್ನುಗ್ಗೋಣ,
ಅವರ ಹಾದಿಯಲ್ಲಿ ನಾವೆಲ್ಲರೂ ಮುನ್ನುಗ್ಗೋಣ,
ಅಸಮಾನತೆ ಬೆಂಕಿಯನ್ನು ಅಳಿಸಿ ಮುಂದೆ ಸಾಗೋಣ,
ಅಸಮಾನದ ಬೆಂಕಿಯನ್ನು ಅಳಿಸಿ ಮುಂದೆ ಸಾಗೋಣ.
ಸಂಕೋಲೆಯ ಸರಪಳಿಯ ಕಿತ್ತು ಬೀಸಾಡೋಣ, ಸಂಕೋಲೆಯ ಸರಪಳಿಯ ಕಿತ್ತು ಬೀಸಾಡೋಣ. ಹೇಳಿ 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 ಎದ್ದೇಳಿ,
ಹೇಳಿ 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 ಎದ್ದೇಳಿ,
ಜಾತಿ ಬಿಡಿ ಮತ ಬಿಡಿ ಮಾನವತೆಗೆ ಜೀವ ಕೊಡಿ,
ಜಾತಿ ಮತ ಬಿಡಿ, ಮಾನವತೆಗೆ ಜೀವ ಕೊಡಿ.
ಜಾತಿ ಬಿಡಿ, ಮತ ಬಿಡಿ, ಮಾನವತೆಗೆ ಜೀವ ಕೊಡಿ.
ಜಾತಿ ಬಿಡಿ, ಮತ ಬಿಡಿ, ಮಾನವತೆಗೆ ಜೀವ ಕೊಡಿ.
ಮಾನವತೆಗೆ ಜೀವ ಕೊಡಿ.
ಮಾನವತೆಗೆ ಜೀವ ಕೊಡಿ, ಮಾನವತೆಗೆ ಜೀವ ಕೊಡಿ, ಮಾನವತೆಗೆ ಜೀವ ಕೊಡಿ, ಮಾನವತೆಗೆ ಜೀವ ಕೊಡಿ, ಮಾನವತೆಗೆ ಜೀವ ಕೊಡಿ.
ಮತದಾನ.